Hi friends, welcome to my YouTube channel. ಇವತ್ತು ನೋಡಿ ಸಿಂಪಲ್ಲಾಗಿ ಕಿಚಡಿ ಮಾಡೋದನ್ನು ತೋರಿಸ್ತೀನಿ. ನೋಡಿ, ಪಾಟಲ್ಲಿ ಮಾಡ್ತೀನಿ ಕಿಚಡಿ. ಇದು ನೋಡಿ, ಒಂದು ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೀನಿ, ಅರ್ಧ ಗ್ಲಾಸು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ನಾಲ್ಕೈದು ಸಲ ತೊಳೆದು ಕ್ಲೀನಾಗಿ ಇಟ್ಟಿರ್ತೀನಿ. ಈಗ ನೋಡಿ, ಒಗ್ಗರಣೆ ಹಾಕ್ತಿರ್ತೀನಿ ಹಾಕಿರ್ತೀನಿ ಮಡಿಕೆಲೆ. ನೋಡಿ, ಸ್ವಲ್ಪ ಮೆಣಸು, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹೆಚ್ಚಿದೆ ಅಷ್ಟೇ. ಆಮೇಲೆ ಒಂದು ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ ನಂತರ ಅಕ್ಕಿ ಎಲ್ಲ ತೊಳೆದಿಟ್ಟಿರ್ತೀನಲ್ಲ, ಅಕ್ಕಿ ಹೆಸರುಬೇಳೆ ಅದನ್ನು ಹಾಕಬೇಕು. ನೋಡಿ, ಹಾಕಿದ್ದೀನಿ. ನಂತರ ಇದಕ್ಕೆ ಒಂದು ನಾಲ್ಕು ಗ್ಲಾಸ್, ನಾಲ್ಕು ಐದು ಗ್ಲಾಸ್ ನೀರು ಹಾಕಿರ್ತೀನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ ನೋಡಿ. ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡಿ, ಈಗ ನೀರು ಹಾಕ್ತೀನಿ. ಈ ದೊಡ್ಡ ಗ್ಲಾಸಿಂದ ಒಂದೆರಡು ಗ್ಲಾಸ್ ಹಾಕ್ತೀನಿ. ಅಂದರೆ ಅದು ಚಿಕ್ಕ ಗ್ಲಾಸಿಂದ ಒಂದು ಐದು ಗ್ಲಾಸ್ ನೀರು ಹಾಕ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ ಕಿಚಡಿ. ನೋಡಿ, ಕುದಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಮೇಲೆ ಮುಚ್ಚಿಟ್ಟಿದ್ದೀನಿ. ನೋಡಿ, ಕುದೀತಾ ಇದೆ. ಹಾಗೆ ಮುಚ್ಚಿಟ್ಟಿರಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು ಟೆನ್ ಮಿನಿಟ್ಸ್ ಕುದಿಬೇಕು. ಆಮೇಲೆ ಕಿಚಡಿ ತೆನ್ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಗ ಮುಚ್ಚಳ ಓಪನ್ ಮಾಡ್ತೀನಿ. ಆಲ್ಮೋಸ್ಟ್ ನೀರೆಲ್ಲ ಮುಕ್ಕಾಲು ಭಾಗ ಖಾಲಿಯಾಗಿದೆ, ನೀರು ಎಲ್ಲ ಕುದ್ದಿದೆ ಚೆನ್ನಾಗಿ. ಈ ಚಳಿಗಾಲದಲ್ಲಿ ಹೆಸರುಬೇಳೆ ಅನ್ನ ಎಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮೆಣಸೆಲ್ಲ ಹಾಕಿರ್ತೀವಲ್ಲ, ಬೆಳ್ಳುಳ್ಳಿ ಮೆಣಸು ಒಳ್ಳೆಯದು. ನೋಡಿ, ಇನ್ನೂ ಒಂದು ಸ್ವಲ್ಪ ನೀರು ಹಾಕಿದೆ, ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಲಿ ಅಂತ ಹಾಗೆ ಮುಚ್ಚಿಟ್ಟಿರ್ತೀನಿ. ಈಗ ಒಂದು ಐದು ನಿಮಿಷ ಕುದೀಲಿ. ನೋಡಿ, ಈಗ ಹಾಗೆ ಕುದಿಸ್ತಾ ಇದ್ದೀನಿ. ನೋಡಿ, ಈಗಾಗಲೇ ಆಗಿದೆ ಮುಕ್ಕಾಲು ಭಾಗ. ಒಂದೆರಡು ನಿಮಿಷ ಆದರೆ ಆಗಿಬಿಡುತ್ತೆ.
ತುಂಬ ಟೇಸ್ಟಿಯಾಗೂ ಇರುತ್ತೆ ನೀವು ಈ ಥರ ಮಾಡಿದರೆ. ನೋಡಿ ಹೇಗಾಗಿದೆ, ತುಂಬ ಚೆನ್ನಾಗಾಗಿದೆ ಅಲ್ಲ. ತುಪ್ಪ ಹಾಕ್ಕೊಳ್ಳೋರು ಬೇಕಂದರೆ ತುಪ್ಪ ಹಾಕ್ಕೋಬೋದು. ಮೇಲೆ ತುಪ್ಪ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಮುಚ್ಚಿಟ್ಟಿರ್ತೀನಿ ನೋಡಿ, ಈಗ ಕೆಳಗಿಳಿಸಿದ್ದೀನಿ. ಕಿಚಡಿ ರೆಡಿಯಾಗಿದೆ. ಚಳಿಗಾಲಕ್ಕೆ ಬಿಸಿ ಬಿಸಿ ಕಿಚಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಹಾಗೆ ಸ್ವಲ್ಪ ಸಂಡಿಗೆಗಳು, ಸಂಡಿಗೆ ಹಪ್ಪಳ ಇದ್ದರೆ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಸಂಡಿಗೆನೂ ಕರೆದಿಟ್ಟಿದ್ದೆ ನಾನು ಅನ್ನದ ಜೊತೆ ಊಟ ಮಾಡೋಕ್ಕೆ, ತಿನ್ನೋಕ್ಕಂತ ನಂಚ್ಕೊಳಕ್ಕೆ. ನೋಡಿ ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ತುಂಬ ಮೆತ್ತಗೆ ಚೆನ್ನಾಗಾಗಿದೆ. ಬಿಸಿ ಬಿಸಿದು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಹೇಗಾಗಿದೆ. ಜೊತೆಗೆ ಸಂಡಿಗೆಗಳನ್ನು ಫ್ರೈ ಮಾಡಿದ್ದೀನಿ, ಡೀಪ್ ಫ್ರೈ ಮಾಡಿದ್ದೀನಿ. ಅದ್ರ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೇಲೆ ತುಪ್ಪನೂ ಹಾಕ್ಕೋಬೇಕು. ನೋಡಿ ತುಂಬ ಚೆನ್ನಾಗಿದೆ ಟೇಸ್ಟು. ನೋಡಿ
ಈ ನಿನಗೇನಿಲ್ಲ ಇದು, ನಿನಗೇನಲ್ಲ, ನಿನಗಲ್ಲ, ನೀನು ತಿನ್ನಲ್ಲ ಇದನ್ನು.
ನೋಡಿ ನಮ್ಮ ಬೆಕ್ಕು ಕೂಡ ಹಾಗೆ ನಮ್ಮ ಹೇಸಲು ತನಗೂ ಬೇಕಂತ ಕೇಳ್ತಾ ಇದೆ. ತಿನ್ನಲ್ಲ ಅದು, ಸುಮ್ಮನೆ ಅದಕ್ಕೇನೋ ವಾಸನೆ ಬಂದ್ಬಿಟ್ಟಿದೆ, ತುಪ್ಪದ ವಾಸನೆ. ನೋಡಿ ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಮಾಡಿ ನೋಡಿ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ.